Hi friends, ಎಲ್ಲರಿಗೂ ನಮಸ್ಕಾರ. Welcome back to allrounder Parvathi channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಖತ್ ಟೇಸ್ಟಿಯಾಗಿರುವಂತಹ ಕ್ಯಾಬೇಜ್ ಪಲ್ಯ ರೆಸಿಪಿ ತೊಗೊಂಡು ಬಂದೀನಿ. ಸೊ ಈ ರೆಸಿಪಿನ ನಾವು ಯಾವ ರೀತಿ ಈಸಿ ಮೆಥಡಲ್ಲಿ ಮಾಡೋದು ಟೇಸ್ಟಿಯಾಗಿ ಅಂಥೇಳಿ ತಿಳಿಸ್ಕೊಡಕ್ಕಂತೀನಿ. ಈ ಕ್ಯಾಬೇಜ್ ಪಲ್ಯ ಜೋಳದ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಅಂತೂ ಸಖತ್ ಟೇಸ್ಟಿಯಾಗಿರ್ತೈತಿ. ಸೊ ಬರ್ರಿ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಕ್ಯಾಬೇಜ್ ಪಲ್ಯ ಮಾಡೋದಕ್ಕೆ ನಾನು ಒಂದು ಗಡ್ಡೆ ಕ್ಯಾಬೇಜ್ ತೊಗೊಂಡಿನಿ. ಅದ್ರ ಮೇಲಿರುವಂತಹ ಒಂದೆರಡು ಲೇಯರ್ ಎಲೆಗಳನ್ನ ತೆಗಿತೀನಿ. ಸೊ ತೆಗೆದು ಅದನ್ನ ಇವಾಗ ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಯಾವ ಥರ ಅಂತ ಅಂದರೆ ಸಣ್ಣ ಸಣ್ಣ ಪೀಸ್ ಪೀಸ್ ಕಟ್ ಮಾಡ್ಕೋಬಾರ್ದು. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತೀವಲ್ಲ ಉಳ್ಳಾಗಡ್ಡಿ, ಸೊ ಹಂಗೆ ಕಟ್ ಮಾಡ್ಕೋಬಾರ್ದು. ನೂಡಲ್ಸ್ ಎಳೆ ಎಳೆಗಳಿರ್ತಾವಲ್ಲ ಫ್ರೆಂಡ್ಸ್, ಸೊ ಆ ರೀತಿ ಸಣ್ಣಕ್ಕಂದ್ರೆ ಸಣ್ಣ ಕಟ್ ಮಾಡ್ಕೋಬೇಕು. ಶಾವಿಗೆ ಎಳೆ ರೀತಿ ಬರಬೇಕು. ಸೊ ಅಂದ್ರೆ ಒಂದು ರೀತಿ ಟೇಸ್ಟ್ ಆಗ್ತೈತಿ. ನಿಮ್ಗೆ ಈ ರೀತಿ ಬೇಡ, ನಮ್ಗೆ ಸಣ್ಣಕ್ಕೆ ಕಟ್ ಮಾಡ್ಕೊತೀರಾ ಅಂತಂದ್ರೆ ಸಣ್ಣ ಸಣ್ಣ ಪೀಸ್ ಪೀಸ್ ಕೂಡ ಮಾಡ್ಕೋಬೋದು. ಸೊ ಅದಕ್ಕಿಂತ ಇದು ಟೇಸ್ಟಿಯಾಗಿರ್ತೈತಿ. ಶಾವಿಗೆ ಎಳೆ ರೀತಿ, ನೂಡಲ್ಸ್ ಎಳೆ ರೀತಿ ಇದ್ರೆ ಚೆನ್ನಾಗಿರ್ತೈತಿ. ಓಕೆ, ಈಗ ಕ್ಯಾಬೇಜ್ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನೋಡಿರಿ ನೆಕ್ಸ್ಟು ಉಳ್ಳಾಗಡ್ಡಿ ಮತ್ತು ಟಮಾಟೆಯನ್ನು ಕೂಡ ಕಟ್ ಮಾಡ್ಕೊಂಡೇನಿ. ಈಗ ಒಗ್ಗರಣೆ ಹಾಕ್ಕೊತೀನಿ. ಒಗ್ಗರಣೆಗೆ ನೋಡಿರಿ ಗ್ಯಾಸ್ ಸ್ಟವ್ ಮ್ಯಾಗ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕಂತೀನಿ. ಅದು ಬಿಸಿಯಾದ ನಂತರ ಮೊದಲು ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಚಟಪಟ ಅನ್ನೋವರೆಗೂ ಯಾವುದೇ ಇಂಗ್ರೀಡಿಯೆಂಟ್ಸ್ನ ನಾವು ಆ್ಯಡ್ ಮಾಡಬಾರ್ದು ಒಗ್ಗರಣೆಗೆ. ಸೊ ಅದು ಚಟಪಟ ಅಂದಮೇಲೆ ನಂತರ ನಾನು ಜೀರಿಗೆ ಹಾಕ್ಕೊಂಡು ಆನಂತರ ಉಳ್ಳಾಗಡ್ಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಆನಂತರ ಟೊಮೊಟೊನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋನು ಎಣ್ಣೆ ಒಳಗೆ. ಸೊ ಈಗ ನೋಡಿರಿ ಹಿಂಗೆ ಹಾಕ್ಕೊಳಕಂತೀನಿ. ಹಿಂಗನ್ನ ಮೊದಲು ಹಾಕ್ಕೋಬೋದು, ಆನಂತರ ಕೂಡ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಸಾಂಬಾರು ಪೌಡರು, ಹಾಗೆ ಗರಂ ಮಸಾಲ, ಅರಿಶಿನ ಪುಡಿ, ಸೊ ಇದಿಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮಸಾಲ ಪದಾರ್ಥ ಎಲ್ಲ ಹೊಂದ್ಕೋಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನೋಡಿರಿ ಅಚ್ಚ ಖಾರದ ಪುಡಿ ಹಾಕ್ಕೊಳಕ್ಕಂತೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೋಡಿಕೊಂಡು ಹಾಕ್ಕೋರಿ. ನಾನು ಒಂದು ಗಡ್ಡೆ ತೊಗೊಂಡೀನಿ, ಮೀಡಿಯಮ್ ಸೈಜ್ ಇತ್ತು, ಅತಿಯಾಗಿ ದೊಡ್ಡದು ಇರಲಿಲ್ಲ, ಅತಿ ಸಣ್ಣದು ಇರಲಿಲ್ಲ. ಸೊ ಒಂದು ತ್ರೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ, ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡೀನಿ. ಈಗ ನೋಡಿರಿ ನಾವು ಎಳೆ ಎಳೆ ರೀತಿಯಾಗಿ ಕ್ಯಾಬೇಜ್ ಕಟ್ ಮಾಡ್ಕೊಂಡಿದ್ವಲ್ಲ, ಸೊ ಈಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವೇನು ಒಗ್ಗರಣೆ ಕೊಟ್ಟಿವಲ್ಲ ಅದು ಮತ್ತು ಕ್ಯಾಬೇಜು ಚೆನ್ನಾಗಿ ಹೊಂದ್ಕೋಬೇಕು. ಸೊ ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಕೆಳಗೆ ಸೀದೋಕ್ಕೈತಿ. ಸೊ ನೋಡ್ತಾ ಇರ್ಬೋದು ಆವಾಗಲೇ ನೋಡಿರಿ ಎಷ್ಟಿತ್ತು, ಈಗ ನೋಡಿರಿ ಎಷ್ಟಾಗೈತಿ ಅಂತೇಳಿ. ಸೊ ಮಿಕ್ಸ್ ಮಾಡ್ತಾನೆ ಇರಬೇಕು. ಮಿಕ್ಸ್ ಮಾಡಿದಾಗ ಸೊ ಈ ರೀತಿ ಬರ್ತೈತಿ. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಮೈಸೂರು ಬೇಳೆನ ನೀರಲ್ಲಿ ತೊಳ್ಕೊಂಡು ಹಾಕ್ಕೊಳಕ್ಕಂತೀನಿ. ನಾನು ಯಾವುದೇ ರೀತಿ ನೆನೆಸ್ಕೊಂಡಿಲ್ಲ, ಜಸ್ಟು ನೀರಲ್ಲಿ ಹಾಕಿ ತೊಳೆದು ಹಾಕ್ಕೊಳಕ್ಕಂತೀನಿ.
ಕೆಂಪು ಬೇಳೆ ಅಂತಾರಲ್ಲ, ಸೊ ಆ ಬೇಳೆನ ಹಾಕ್ಕೊಳಕಂತೀನಿ. ಇದನ್ನು ನೀರಲ್ಲಿ ನೆನೆಸಿಡೋ ನೆಸೆಸಿಟಿ ಇಲ್ಲ. ಸೊ ಅವಾಗಿಂದ ಅವಾಗ ನಾವು ತೊಳೆದು ಹಾಕ್ಕೋಬೋದು. ಜಸ್ಟ್ ಒಂದು ಎರಡು ಕುದಿ ಕುದಿಸ್ಕೊಂಡ್ರೆ ಬ್ಯಾಳೆ ಕುದ್ಬಿಡ್ತಾವೆ. ತೊಗರಿ ಬೇಳೆ ಆದ್ರೆ ಭಾಳ ತನಕ ಕುದಿಸ್ಕೋಬೇಕಾಕತಿ. ಕುದಿಸ್ಕೊಂಡು ಹಾಕ್ಕೋಬೋದು. ಬೇಕಿದ್ರೆ ಒಂದು ಪಲ್ಯ ಮಾಡೋಕ್ಕೂ ಮೊದಲು ಒಂದು ಎರಡು ಮೂರು ಅವರ್ ನೆನೆಸಿಟ್ಕೊಂಡು ಮಾಡಿದ್ರೂ ಆಕ್ಕೈತಿ. ಸೊ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮುಚ್ಚಿಟ್ಕೊಂಡು ಇವಾಗ ಕುದಿಸ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಕುದಿಯಾಕಂದೈತಿ ಕ್ಯಾಬೇಜ್ ಪಲ್ಯ. ಕೈಯಾಡಿಸ್ಕೊತಾನೆ ಇರಬೇಕು ಆವಾಗವಾಗ. ಒಂದು ಸ್ವಲ್ಪ ಮುಚ್ಚಳ ತೆಗೆದು ತೆಗೆದು ನಾನು ಕೈಯಾಡ್ಸ್ಕೊತಾನೆ ಇದ್ದೆ. ಸೊ ಈಗ ಒಂದು ಸ್ವಲ್ಪ ನೀರು ಹೋಗೈತಿ, ಇನ್ನೊಂದು ಸ್ವಲ್ಪ ಅಷ್ಟು ನೀರು ಉಳ್ದಾವೆ ನೋಡಿರಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಇವಾಗ ನೋಡಿರಿ ಪರ್ಫೆಕ್ಟ್ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಸೊ ಇದೇ ರೀತಿ ಈಸಿ ಮೆಥಡಲ್ಲಿ ಮಾಡ್ಬೋದು ನೋಡಿರಿ ಫ್ರೆಂಡ್ಸು. ಸೊ ನಾನಂತೂ ಈ ರೀತಿಯಾಗಿ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್ ಕ್ಯಾಬೇಜ್ ಪಲ್ಯನ. ಇನ್ನೊಂದು ಎರಡು ರೀತಿಯೂ ಮಾಡ್ತೀನಿ. ಸೊ ನೀವು ಯಾವ ರೀತಿ ಮಾಡ್ತೀರಾ ಅಂತೇಳಿ ನನ್ನ ಜೊತೆ ನೀವು ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಸೊ ಇವಾಗ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸ್. ಜೊತೆಗೆ ಮೆಂತ್ಯ ಸೊಪ್ಪಿದ್ರಂತೂ ಇನ್ನೂ ಸಖತ್ತಾಗಿರ್ತೈತಿ, ಭರ್ಜರಿ ಊಟ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಓಕೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.